ಧನುರಾಶಿಯವರ ಈ ವಾರದ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಧನುರಾಶಿಯವರಲ್ಲಿ ಮಂದಹಾಸ ಹೇಳ್ತಕ್ಕಂಥದ್ದು ಮೂಡತ್ತೆ. ಒಂದು ಶುಭವಾದಂತಹ ಸುದ್ದಿಯು ಬರ್ತಕ್ಕಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು. ಜೊತೆಯಲ್ಲಿ ಪ್ರೀತಿಯಲ್ಲಿ ಚಿಗುರು ಒಡೆಯುವ ಸಾಧ್ಯತೆ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಕೆಲವರಲ್ಲಿ ಪ್ರೀತಿಯು ಮೊಳಕೆ ಒಡೆಯುತ್ತೆ ಅಂತ ಹೇಳ್ತೇವೆ. ಅಂದರೆ ಮಳೆ ಬಿದ್ದಾಗ ಗೇರು ಬೀಜಗಳು ಹೇಗೆ ಮೊಳಕೆಯನ್ನು ಒಡೆಯುತ್ತದೋ ಅದೇ ರೀತಿಯಲ್ಲಿ ಇವರ ಜೀವನದಲ್ಲೂ ಕೂಡ ಮೊಳಕೆ ಒಡೆಯುವ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಆರ್ಥಿಕವಾದಂತಹ ಮಟ್ಟದಲ್ಲಿ ಕೆಲವೊಂದು ಸಾಲ ಸಂಬಂಧಾದಿಗಳಿಂದ ಇವರು ಸ್ವಲ್ಪ ದೂರಕ್ಕೆ ಸರಿಯುವ ಸಾಧ್ಯತೆಗಳನ್ನು ನಾವು ಕಾಣಬಹುದು. ಜೊತೆಯಲ್ಲಿ ಮನಸ್ಥಿತಿ ಹೇಳ್ತಕ್ಕಂಥದ್ದು ಮಾತ್ರ ಒಂದು ಕಡೆಗೆ ಕೊಚ್ಕೊಂಡು ಹೋದ ರೀತಿಯಲ್ಲಿ ಆಗ್ತಕ್ಕಂಥದ್ದು. ಎಲ್ಲ ರೀತಿಯಾದಂತಹ ಒಳಿತನ್ನು ಇವರು ಕಾಣಲಿಕ್ಕೆ ಸಾಧ್ಯವಾಗದೆ ಇರುವ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಇನ್ನು ಮಕರ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಈ ಒಂದು ಸಮಯ ಹೇಳ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನು ತಂದುಕೊಟ್ರೆ ಇನ್ನೊಂದು ರೀತಿಯಲ್ಲಿ ನೋವನ್ನು ಉಂಟು ಮಾಡಿಕೊಡ್ತದೆ. ಕೆಲಸಗಳು ಬೇಜಾನ್ ಇರ್ತದೆ, ಆದರೆ ಮನೆಯಲ್ಲಿ ಮಾತ್ರ ಅಶಾಂತಿಯ ವಾತಾವರಣ ಹೇಳ್ತಕ್ಕಂಥದ್ದು ತುಂಬಿರುವ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಜೊತೆಯಲ್ಲಿ ಎಷ್ಟೇ ದುಡಿದ್ರೂ ಕೂಡ ಅದರಕ್ಕಿಂತನೂ ಹೆಚ್ಚಿದಾದಂತಹ ಖರ್ಚು ಹೇಳ್ತಕ್ಕಂಥದ್ದು ತಲೆದೂಗುವ ಸಾಧ್ಯತೆಗಳು ಇರ್ತಕ್ಕಂತಹದ್ದು. ಜೊತೆಯಲ್ಲಿ ಕೆಲವೊಂದು ಬಂಧುಗಳು ಮಿತ್ರರುಗಳು ಕೂಡ ಅವರಿಂದ ದೂರವಾಗುವ ಸಾಧ್ಯತೆಗಳನ್ನು ನಾವು ಕಾಣಬಹುದು. ಮತ್ತು ಇವರು ಆದಷ್ಟು ಶಾಂತಿಯನ್ನು ವಹಿಸಿದರೆ ಕೆಲವೊಂದು ಕಾರ್ಯ ಸುಗಮವಾಗಿ ಸಾಗುವ ಸಾಧ್ಯತೆಗಳಿರ್ತಕ್ಕಂಥದ್ದು. ಜೊತೆಯಲ್ಲಿ ಆತ್ಮ ಶಕ್ತಿ ಹೇಳ್ತಕ್ಕಂಥದ್ದು ಇವರಿಗೆ ಜಾಸ್ತಿ ಬೇಕು. ಹಾಗಾಗಿ ಆತ್ಮಶಕ್ತಿ ಹೇಳ್ತಕ್ಕಂಥದ್ದನ್ನು ಜಾಗೃತ ಅವಸ್ಥೆಯಲ್ಲಿ ಇಟ್ಟುಕೊಳ್ಳುವ ಪ್ರಯತ್ನವನ್ನು ಮಾಡಿ ಖುಷಿಯಿಂದ ಜೀವನವನ್ನು ನಡೆಸಲಿಕ್ಕೆ ಈ ವಾರ ಸಾಧ್ಯವಾಗತ್ತೆ. ಮತ್ತು ಅಷ್ಟೇ ಅಲ್ಲದೆ ಕೆಲವೊಂದು ಅನಾವಶ್ಯಕವಾದಂತಹ ತಿರುಗಾಟ ಹೇಳ್ತಕ್ಕಂಥದ್ದಾಗುವ ಸಾಧ್ಯತೆ ಇದೆ. ಅದಕ್ಕೆ ಸ್ವಲ್ಪ ಕಡಿವಾಣವನ್ನು ಹಾಕೊಂಡ್ರೆ ಒಳ್ಳೆಯದು. ಇನ್ನು ಕುಂಭರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಈ ಒಂದು ಸಮಯ ಹೇಳ್ತಕ್ಕಂಥದ್ದು ಹಣ ಇತ್ಯಾದಿಗಳು ಒಂದು ಎರಡು ವಾರದಲ್ಲಿ ಎರಡು ಸತಿ ಬರುವ ಸಾಧ್ಯತೆಗಳಿರ್ತಕ್ಕಂಥದ್ದು. ಜೊತೆಯಲ್ಲಿ ಮನೆಯಲ್ಲಿ ಸಂತತ ವಾತಾವರಣಗಳು ಮತ್ತು ಮಕ್ಕಳುಗಳಿಂದ ಎಲ್ಲ ಸಂತೋಷವನ್ನು ನೀವು ಪಡುವ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಜೊತೆಯಲ್ಲಿ ಸಿಹಿಯಾದಂತಹ ವರದಿ ಹೇಳ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದು. ಮತ್ತು ಭೂಮಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯ ಇತ್ಯಾದಿಗಳೇನಾದರೂ ಇದ್ದರೆ ಅದು ಒಂದು ಚೂರು ಮುಂದಕ್ಕೆ ಬರುವ ಸಾಧ್ಯತೆಗಳು, ಮುನ್ನೆಲೆಗೆ ಬರುವ ಸಾಧ್ಯತೆಗಳು ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಆದರೆ ಮನೆಯಲ್ಲಿ ಮಾತ್ರ ಕಲಹ ಹೇಳ್ತಕ್ಕಂಥದ್ದು ಆಗುವ ಸಾಧ್ಯತೆಗಳಿರ್ತದೆ. ಅದರಲ್ಲೂ ವಿಶೇಷವಾಗಿ ಪತಿ ಪತ್ನಿಯ ಕಲಹ ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಸ್ವಲ್ಪ ಜಾಗರೂಕತೆಯಿಂದ ಇದ್ರೆ ಒಳ್ಳೆಯದು. ಇನ್ನು ಮೀನ ರಾಶಿಯವರ ಈ ವಾರದ ಭವಿಷ್ಯ ಹೇಳ್ತಕ್ಕಂಥದ್ದು ಅದ್ಭುತವಾಗಿ ಇದೆ ಅಂತ ಹೇಳುವುದಾಗಿ ಹೇಳಬೇಕಾಗುತ್ತದೆ. ಯಾಕೆ ಅಂತ ಕೇಳಿದರೆ ಎಲ್ಲ ಕಷ್ಟ ಇತ್ಯಾದಿಗಳನ್ನು ದಾಟಿಕೊಂಡು ಈ ವಾರ ಒಂದು ರೀತಿಯಾದಂಥ ಸುಂದರವಾದಂಥ ಜೀವನ ಅಂತ ಹೇಳಿದರೆ ಈ ಥರನೂ ಇರತ್ತಾ ಅಂತ ಹೇಳುವಂಥ ರೀತಿಯಲ್ಲಿ ಆಗುವ ಸಾಧ್ಯತೆಗಳಿರ್ತಕ್ಕಂಥದ್ದು. ಕೆಲವೊಂದು ಬರದೇ ಇರತಕ್ಕಂಥ ಹಣ ಇತ್ಯಾದಿಗಳು ಬರುವ ಸಾಧ್ಯತೆ ಹೇಳ್ತಕ್ಕಂಥದ್ದು. ಜೊತೆಯಲ್ಲಿ ಅಂದ್ಕೊಂಡ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಸುಗಮವಾಗಿ ಸಾಗುವ ಸಾಧ್ಯತೆ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಆದರೆ ಆರೋಗ್ಯದಲ್ಲಿ ಮಾತ್ರ ಉದರದಲ್ಲಿ ಮತ್ತು ನೇತೃವಿನಲ್ಲಿ ಸಮಸ್ಯೆ ಹೇಳ್ತಕ್ಕಂಥ ಆಗುವ ಸಾಧ್ಯತೆ ಇರತಕ್ಕಂಥದ್ದು. ಸ್ವಲ್ಪ ಜಾಗರೂಕತೆಯಿಂದ ಇರಿ ಮತ್ತು ವಿಶ್ವಾಂಬರ ಶಕ್ತಿಯ ಒಂದು ಅನುಗ್ರಹವನ್ನು ಸಾಧ್ಯವಾದರೆ ಪಡ್ಕೊಳ್ಳಿ. ಎಲ್ಲರಿಗೂ ಕೂಡ ಶುಭವನ್ನು ಉಂಟು ಮಾಡಿಕೊಳ್ಳಿ. ಮತ್ತು ಅಷ್ಟೇ ಅಲ್ಲದೆ ಈ ವಾರ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಿಕೊಳ್ಳಿ ಪರಮಾತ್ಮ ಅಂತ ಹೇಳುವುದಾಗಿ ಕೇಳ್ಕೊಳ್ಳುತ್ತಾ, ಕೃಷ್ಣಮ್ಮ ಒಂದೇ ಜಗದ್ಗುರು.